Hi hello guys, welcome back to Gopinanda's Lifestyle. Guys, ನಾನಿವತ್ತು ವೀಡಿಯೋ ಮಾಡ್ತಾ ಇರೋದು ನನ್ನ ಒಂದು ಲಿಕ್ವಿಡ್ ಚಾಲೆಂಜ್ ಕಂಪ್ಲೀಟ್ ಆಗಿ ನೆಕ್ಸ್ಟ್ ಡೇ, ಅಂದರೆ ತ್ರೀ ಡೇಸ್ ನಾನು ಲಿಕ್ವಿಡ್ ಚಾಲೆಂಜ್ ತೊಗೊಂಡಿದ್ನಲ್ವ, ಅದರ ನೆಕ್ಸ್ಟ್ ಡೇ ನಾನು ಈ ಒಂದು ವೀಡಿಯೋನ ಮಾಡ್ತಾ ಇರೋದು. ಮಾರ್ನಿಂಗ್ ಎದ್ದು ನಾನು ಇವಾಗ ಎಳ್ನೀರನ್ನ ತಗೊಳ್ತಾ ಇದ್ದೀನಿ. ಸೊ ನಾನು ಲಿಕ್ವಿಡ್ ಚಾಲೆಂಜ್ ತೊಗೊಂಡಾಗ ನನ್ನ ವೆಯ್ಟ್ ಎಷ್ಟಿತ್ತು ಮತ್ತು ನನ್ನ ಒಂದು three days liquid challenge complete ಆದಮೇಲೆ ವೆಯ್ಟ್ ಎಷ್ಟಿದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಗೈಸ್. ಪ್ಲೀಸ್ ಫುಲ್ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆ ಅಂದರೆ ವೆಯ್ಟಲ್ಲಿ ಎಷ್ಟು ರಿಸಲ್ಟ್ ಬಂದಿದೆ ಅಂತ ಹೇಳಿ ನಾನು ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ final like three days weight ಚಾಲೆಂಜಲ್ಲಿ ಬರುವಂತಹ ಫೈನಲ್ ರಿಸಲ್ಟು. ಸೊ ಎಷ್ಟು ಚೆನ್ನಾಗಿ ಬಂದಿದೆಯಾ ಅಥವಾ ನೀವು ಮಾಡೋದು ವೇಸ್ಟಾ, ಕಂಪ್ಲೀಟಾಗಿ ನಾನು ನಿಮಗೆ ಹೇಳ್ತೀನಿ ಗೈಸ್. ಸೊ ಈಗ ನಾನು ಕೊಬ್ಬರಿ ಇತ್ತಲ್ವ, ಅಂದರೆ ಎಳ್ನೀರು ಇತ್ತು ಮನೇಲಿ, ಅದನ್ನು ತೊಗೊಂಡಿದ್ದೆ. ಸೊ ಅದರಲ್ಲೇ ಕೊಬ್ಬರಿ ಸ್ವಲ್ಪ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇರೋದು. ಆ್ಯಪಲ್ಲು ಮತ್ತು ಬನಾನ ಮತ್ತು ಕೊಬ್ಬರಿ ಸ್ವಲ್ಪ ಹಾಕಿ, ಸ್ವಲ್ಪ ಡ್ರೈ ಫ್ರೂಟ್ಸ್ ಬೇಕಂದರೆ ನೀವು ಹಾಕ್ಕೋಬೋದು. ನನಗೆ ಡ್ರೈ ಫ್ರೂಟ್ಸ್ ಬೇಡ ಅಂತ ಅನ್ನಿಸ್ತಾ ಇದೆ, ಸೊ ಅದಕ್ಕೆ ನಾನು ಹಾಕ್ಕೊಳ್ತಾ ಇಲ್ಲ. ಸ್ವೀಟ್ಗೆ ಬೇಕಾದರೆ ನೀವು ಡೇಟ್ಸ್ ಹಾಕ್ಕೋಬೋದು ಮತ್ತು ಹನಿ ಹಾಕ್ಕೋಬೋದು. ಆಲ್ರೆಡಿ ಬನಾನದಲ್ಲೆಲ್ಲನೂ ಸ್ವೀಟ್ ಇರೋದ್ರಿಂದ ನಾನು ಡೇಟ್ಸ್ನ ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಗ್ಲಾಸ್ ವಾಟ್ರ್ ಹಾಕ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನಂದು ಇವತ್ತಿನ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಸೊ ಅದರ ಜೊತೇಲಿ ನಾನು ನಾರ್ಮಲಾಗಿ ಡಿಟಾಕ್ಸ್ ವಾಟ್ರ್ ಮಾಡ್ಕೊಳ್ತಾ ಇರ್ತೀನಲ್ವ, ಸೊ ಅದಕ್ಕೆ ಕುಕುಂಬರ್ ಮತ್ತು ಲೆಮನ್, ಮಿಂಟ್, ಹಾಗೆ ಅಂದರೆ ಮಿಂಟ್ ಅಂದರೆ ಪುದೀನ, ಹಾಗೆ ಕ್ಯಾರೆಟ್ ಕ್ಯಾರೆಟ್ ಹಾಕ್ಕೊಳ್ತೀನಿ. ಕೆಲವೊಂದು ಸಲ ಬೀಟ್ರೋಟ್ ಹಾಕ್ಕೊಳ್ತೀನಿ. ಇದು ನಿಮ್ಮ ಚಾಯ್ಸು, ನಿಮ್ಗೆ ಏನು ಬೇಕೋ ಅದು ಹಾಕ್ಕೋಬೋದು. ನಾನು ಜಾಸ್ತಿ ಕ್ಯಾರೆಟ್ನ ಹಾಕ್ಕೊಳ್ತೀನಿ, ನಿಮಗೆ ಬೇಕು ಅಂದರೆ ನೀವು ಬೀಟ್ರೋಟ್ ಕೂಡ ಹಾಕ್ಕೋಬೋದು. ಸ್ವಲ್ಪ ಲೆಮನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾನು ಡಿಟಾಕ್ಸ್ ವಾಟ್ರ್ ಕೂಡ ರೆಡಿ ಮಾಡ್ಕೊಂಡಿದ್ದು ಹಾಕ್ತಾ ಬಂದಿದೆ. ಸೊ ಡಿಟಾಕ್ಸ್ ವಾಟ್ರ್ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾನು ನನ್ನ ಒಂದು ಲಂಚ್ನ ಪ್ರಿಪೇರ್ ಮಾಡ್ಕೊಳ್ತೀನಿ. ಈ ಡಿಟಾಕ್ಸ್ ವಾಟ್ರಿಗೆ ನಾನು ಚಿಯಾ ಸೀಡ್ಸ್ ಕೂಡ ಹಾಕ್ಕೊಳ್ತೀನಿ. ಚಿಯಾ ಸೀಡ್ಸ್ ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ನೀವು ಬೇಕಾದರೆ ನೆನೆಸಿ ಬೇರೆ ಒಂದು ಲೈಕ್ ಬ್ರೇಕ್ಫಾಸ್ಟ್ ಅದಕ್ಕೆ ನೀವು ತೊಗೊಂಡ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಡಿಟಾಕ್ಸ್ ವಾಟ್ರಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಡಿಟಾಕ್ಸ್ ವಾಟರ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ಲಂಚ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಲಂಚ್ಗೆ ಇವತ್ತು ನಾನು ಕ್ಯಾಪ್ಸಿಕಮ್ ಪಲ್ಯ ಮತ್ತು ಹಾಗೆ ಬೆಂಡೆಕಾಯಿ ಪಲ್ಯ ಮತ್ತು ನಮ್ಮ ಮಾವವ್ರಿಗೆ ಅಂತ ಮುದ್ದೆ ಮಾಡ್ತಾಯಿದ್ದೀನಿ. ಸೊ ಅವ್ರಿಗೋಸ್ಕರ ನಾನು ಪಡಲೆಕಾಯಿ ಮತ್ತು ಹೆಸ್ರು ಕಾಳು ಹಾಕಿ ಹಾಲಿನ ಸಾಂಬಾರು ಮಾಡಿದ್ದೆ. ಸೊ ಇವತ್ತು ನನ್ನ ಲಂಚ್ ಕೂಡ ಇದೇ ಆಗಿರುತ್ತೆ. ನಾನು ಲಂಚೆಲ್ಲ ಮಾಡಿ ಮುಗಿಸ್ಕೊಂಡಿದ್ದಾಯಿತು. ಲಂಚ್ ನಾನು ವೀಡಿಯೋ ಏನು ಇವತ್ತು ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಟೈಮ್ ಆಗೋಗಿತ್ತು. ಸೊ ಅದಕ್ಕೆ ನಾನು ಇವತ್ತು ಲಂಚ್ದು ವೀಡಿಯೋ ಏನು ಶೂಟ್ ಮಾಡಿದಿರ, ಹಾಗೆ ಜಸ್ಟ್ ಕ್ಲಿಪ್ ತೊಗೊಂಡು ಆಮೇಲೆ ನಾನಿಲ್ಲಿ ನನ್ನ ಒಂದು ಬ್ರೇಕ್ಫಾಸ್ಟು ಏನು ಮಾಡ್ಕೊಂಡಿದ್ನಲ್ವ ಅದನ್ನು ತಗೊಳ್ತಾ ಇದ್ದೀನಿ. ಈಗ ನೋಡಿ, ನನ್ನ ಒಂದು ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಬೆಂಡೆಕಾಯಿ ಪಲ್ಯ ಮತ್ತು ಕ್ಯಾಪ್ಸಿಕಮ್ ಪಲ್ಯ ಮತ್ತು ಸ್ವಲ್ಪ ಸೌತೆಕಾಯಿ, ಬಿ ಕ್ಯಾರೆಟ್, ಹಾಗೆ ಚಪಾತಿ, ಸ್ವಲ್ಪ ರೈಸ್ ಮತ್ತು ಸಾಂಬಾರು ಇಷ್ಟು ತೊಗೊಳ್ತಾ ಇದ್ದೀನಿ. ನನ್ನ ಒಂದು ಬ್ರೇಕ್ಫಾಸ್ಟ್ ಅಂದರೆ ನನ್ನ ಒಂದು ಮಿಲ್ಕ್ ಶೇಕ್ ಅಂತ, ಮಿಲ್ಕ್ ಶೇಕ್ ಅಲ್ಲ ಇದು ಜ್ಯೂಸ್ ಅಂತ ಹೇಳ್ಬೋದು. ಸೊ ಜ್ಯೂಸನ್ನ ನಾನು ತಗೊಂಡು ನನ್ನ ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಕಂಪ್ಲೀಟ್ ಮಾಡ್ಕೊಳ್ತೀನಿ.
ಸೊ ನನ್ನ ಪಾಪು ನೋಡಿ ಇಲ್ಲಿ ಅವ್ರ ಅಪ್ಪಗೆ ಚೆನ್ನಾಗಿ ಮಸಾಜ್ ಮಾಡ್ತಾ ಇದ್ದಾನೆ. ಇದು ನಾವು ಲಾಸ್ಟ್ ಟೈಮ್ ಯಾವಾಗಲೂ ತೊಗೊಂಡು ಬಂದಿದ್ವಿ. ಅದಲ್ಲಿ ಅವ್ನಿಗೆ ಆಟಾಡೋ ಸಾಮಾನುಗಳು ಸಿಕ್ತು ಅಂತ ಹೇಳಿಬಿಟ್ಟು ಅವ್ರ ಅಪ್ಪಗೆ ಮಸಾಜ್ ಮಾಡ್ತಾ ಇದ್ದಾನೆ. ನಾನು ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಮಾಡೋ ಅಷ್ಟ್ರಲ್ಲಿ ಸಂತು ಕೂಡ ಬಂದುಬಿಟ್ಟಿದ್ದ ಇವತ್ತು. ಸೊ ಅದಕ್ಕೆ ನಾವು ಹೊರಡೋಣ ಅಂತ ಹೇಳಿ ನಮ್ಮ ಪಾಪುಗೆ ಗಿಸ್ಸೆಲ್ಲ ಕೊಟ್ಟು ಹೊರಡ್ತಾ ಇದ್ದೀನಿ. ಸೊ ನಾನಿವತ್ತು ಮಿಡ್ಲಲ್ಲಿ ಏನೂ ತೊಗೊಂಡಿಲ್ಲ, ಡೈರೆಕ್ಟಾಗಿ ಲಂಚ್ ತೊಗೊಳ್ತಾ ಇದ್ದೀನಿ. ಹೇಳಿದ್ನಲ್ವ, ಕ್ಯಾಪ್ಸಿಕಮ್ ಪಲ್ಯ, ಬೆಂಡೆಕಾಯಿ ಪಲ್ಯ, ಒಂದು ಚಪಾತಿ, ಸ್ವಲ್ಪ ರೈಸ್ ಮತ್ತು ಕ್ಯಾರೆಟ್ ಮತ್ತು ಕುಕುಂಬರ್ ಇಷ್ಟು ತೊಗೊಳ್ತಾ ಇದ್ದೀನಿ. ಹಾಗೆ ಸಾಂಬಾರು ಕೂಡ ತೊಗೊಂಡು ಬಂದಿದ್ದೆ. ಪಡಲೆಕಾಯಿ ಮತ್ತು ಹೆಸ್ರುಕಾಳು ಹಾಕಿ ಹಾಲು ಸಾಂಬಾರು ಮಾಡಿದ್ದೆ ಅಂತ ಹೇಳಿದ್ನಲ್ವ, ಸೊ ಅದನ್ನೇ ಇವತ್ತು ಸಾಂಬಾರಲ್ಲಿ ಇದು ಲಂಚಲ್ಲೂ ಕೂಡ ತೊಗೊಳ್ತಾ ಇದ್ದೀನಿ. ಇಷ್ಟು ನನ್ನ ಇವತ್ತಿನ ಒಂದು ಲಂಚ್ ಆಗಿತ್ತು. ಸೊ ಸಾಂಬಾರು ಕೂಡ ಸ್ವಲ್ಪ ಗಟ್ಟಿಯಾಗಿತ್ತು, ಅದನ್ನೇ ತೊಗೊಳ್ತಾ ಇದ್ದೀನಿ. ನನಗೆ ಸಾಂಬಾರು ಇಷ್ಟ, ಸೊ ಅದಕ್ಕೆ ತೊಗೊಳ್ತಾ ಇದ್ದೀನಿ. ಗೈಸ್, ಇವಾಗ ನಾನು ವಾಕಿಂಗ್ ಹೋಗ್ತಾ ಇದ್ದೀನಿ. ಈವ್ನಿಂಗು ಸ್ವಲ್ಪ ಹೊತ್ತು ವಾಕ್ ಹೋಗೋಣ ಅಂತ ಹಾಗೆ ಕೆಳಗಡೆ ಬಂದಿದ್ದೆ. ನೋಡಿ ಮೋಡ ಹೇಗೆ ಮುಚ್ಕೊಂಡಿದೆ, ಮಳೆ ಬರೋ ಥರ. ಸೊ ಆಮೇಲೆ ಬೇಗ ಬೇಗ ವಾಕ್ ಮಾಡಿ ಮೇಲೆ ಹೋದೆ. ಮೇಲೆ ನಾನು ಹೋಗೋ ಅಷ್ಟರಲ್ಲಿ ಸ್ನ್ಯಾಕ್ಸ್ ತೊಗೊಂಡು ಬಂದಿದ್ದರು. ಸೊ ಸ್ನ್ಯಾಕ್ಸ್ಗೆ ಇವತ್ತು ತಾಟ್ಲಿಂಗ ಅಂತ ಹೇಳ್ತಾರಲ್ವ, ನಾವು ತಾಟ್ಲಿಂಗ ಅಂತ ಕರಿತೀವಿ, ನೀವೇನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಸೊ ಇದು ಹೆಲ್ತ್ಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ಇದನ್ನು ತಿನ್ನೋದ್ರಿಂದ ಬಾಡಿ ಡಿಹೈಡ್ರೇಟ್ ಆಗೋದನ್ನು ತಡೆಯುತ್ತೆ, ಮತ್ತು ಇದು ವೆಯ್ಟ್ ಲಾಸಲ್ಲಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇದ್ರ ಮೇಲೆ ಇದೆಲ್ವ ಹೊಟ್ಟೆಲ್ಲ ಬಿಡಿಸ್ಕೊಂಡು ನಾನು ತಿಂತಿದ್ದೆ. ಬಟ್ ನಮ್ಮ ಆಫೀಸಲ್ಲೆಲ್ಲ ಹಾಗೆ ತಿಂತಾಯಿದ್ರು, ಹಾಗೆ ತಿನ್ನಬೇಕು ಅಂತ ಕೂಡ ಹೇಳ್ತಾಯಿದ್ರು. ನನಗೆ ನಾನು ನಾರ್ಮಲಾಗಿ ತಿನ್ನೋದು ಹೀಗೆ, ಸೊ ಅದಕ್ಕೆ ತಿಂತಾಯಿದ್ದೆ. ಇದರಲ್ಲಿ ಜ್ಯೂಸಿ ಜ್ಯೂಸಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ಆಮೇಲೆ ನಾನು ಈವ್ನಿಂಗ್ ಕೂಡ ಗ್ರೀನ್ ಟೀ ಏನು ತೊಗೊಂಡಿಲ್ಲ, ಡೈರೆಕ್ಟಾಗಿ ಹಾಗೆ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನಾನು ಹೊಟ್ಟೆ ಹಸ್ವಾಗ್ತಿತ್ತು ಅಂತ ಹೇಳ್ಬಿಟ್ಟು ವಾಟರ್ ಮಿಲನ್ ಮತ್ತು ನಮ್ಮ ಅತ್ತೆ ಸ್ವಲ್ಪ ಪಾಯಸ ಥರ ಗಟ್ಟಿಯಾಗಿ ಮಾಡಿದರು. ಸೊ ಅದನ್ನೇ ಸ್ವಲ್ಪ ಸ್ವೀಟ್ ಕ್ರೇವಿಂಗ್ ಆಗ್ತಿದೆ ಅಂತ ಹೇಳ್ಬಿಟ್ಟು ತಿಂದೆ. ಅದು ಬೆಲ್ಲದಲ್ಲಿ ಮಾಡಿದ್ದಿದ್ದು. ಆಮೇಲೆ ನಮ್ಮ ಪಾಪುಗೆ ಊಟ ಎಲ್ಲ ತಿನ್ನಿಸ್ದೆ, ಬಟ್ ಅವ್ನು ಸರಿಯಾಗಿ ತಿಂದಿಲ್ಲ. ವಾಕಿಂಗ್ ನಾನು ಬರ್ತೀನಿ ಅಂತ ಅದಕ್ಕೆ ಅವನು ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾನು, ನನ್ನ ಹಸ್ಬೆಂಡು ಮತ್ತು ಪಾಪು ಮೂವರು ಇವತ್ತು ವಾಕಿಂಗ್ ಹೋಗ್ತಾ ಇರೋದು. ಆಮೇಲೆ ಹೋಗ್ತಿರ್ಬೇಕಾದ್ರೆ ಇವಾಗ ಅಲ್ಲೊಂದು ಕೇಕ್ ಶಾಪ್ ಆಗಿದೆ. ಸೊ ಅದಕ್ಕೆ ತುಂಬ ದಿನದಿಂದ ಅವ್ನು ಕೇಳ್ತಾನೆ ಇದ್ದ, ಅವನು ಕೇಕ್ನ ಹ್ಯಾಪಿ ಹ್ಯಾಪಿ ಅಂತಾನೆ. ಸೊ ಅದಕ್ಕೆ ಅವನಿಗೋಸ್ಕರ ಅಂತ ಹೋಗಿದ್ವಿ ಕೇಕ್ ಶಾಪ್ಗೆ.
ಸೊ ಕೇಕ್ ಶಾಪ್ಗೆ ಹೋದಾಗ ಅಲ್ಲಿ ಅವನಿಗೆ ತುಂಬ ಅವ್ನು ತಿನ್ನೋದು ಅಂದರೆ ಪೈನಾಪಲ್ ಫ್ಲೇವರು. ಸೊ ಅದಕ್ಕೆ ಪೈನಾಪಲ್ ಫ್ಲೇವರೇ ಒಂದು ಪೀಸ್ ತೊಗೊಂಡು ನನ್ನ ಹಸ್ಬೆಂಡೇ ತಿನ್ನಿಸ್ತಾಯಿದ್ರು. ಇಲ್ಲಿ ನೋಡಿ ಯಜಮಾನ ಥರ ಹೇಗೆ ಕೂತಿದ್ದಾನೆ, ಏನೋ ಆರ್ಡ್ರ್ ಹೇಳಿ ವೆಯ್ಟ್ ಮಾಡೋ ಥರ ಕೂತಿದ್ದಾನಲ್ವಾ. ಸೊ ಆಮೇಲೆ ಅವ್ನು ಅವನಿಗೆ ನಮ್ಮ ಹಸ್ಬೆಂಡೇ ಕೇಕೆಲ್ಲ ತಿನ್ನಿಸ್ತಾಯಿದ್ರು. ಸೊ ಹೇಗಿದ್ರು ಊಟ ಮಾಡಿಲ್ವಲ್ಲ, ಅದಕ್ಕೆ ನಾವು ತಲೆ ಕೆಡಿಸ್ಕೊಂಡಿಲ್ಲ, ತಿನ್ನಲಿ ಇದೆ ಅಂತ ಹೇಳಿಬಿಟ್ಟು ನಾವು ಸುಮ್ಮನೆ ಆದ್ವಿ. ಇವಾಗ ಇವನ ಕೇಕೆಲ್ಲ ತಿನ್ನಿಸ್ಬಿಟ್ಟು ಮನೆಗೆ ಕರ್ಕೊಂಡು ಹೋಗಿ ನನ್ನ ವೆಯ್ಟ್ ಎಷ್ಟಿತ್ತು ಹೇಗಿತ್ತು ಅಂತ ನಾನು ನಿಮಗೆ ತೋರಿಸ್ತೀನಿ.
ఆ హ్యాపీ ఆ హ్యాపీ అన్నీ హ్యాపీనా? అది హ్యాపీనా? ఆ పెట్టుకా పెట్టుకా. బాగుందా? ఎట్లుంది? సూపరా?
ಅಲ್ಲೆಲ್ಲ ಯಾವ್ಯಾವ ಕೇಕ್ ಇದೆ ಅಂತೆಲ್ಲ ಹೇಳ್ಕೊಂಡಿದ್ದ, ಹ್ಯಾಪಿ ಹ್ಯಾಪಿ ಅಂದ್ಕೊಂಡು ಸಿಕ್ಕಾಪಟ್ಟೆ ಅವನು ಎಂಜಾಯ್ ಮಾಡ್ತಾನೆ ಈ ಥರ ಔಟ್ಸೈಡ್ ಬಂದರೆ. ಅವನು ಕರ್ಕೊಂಡು ಬರೋಕ್ಕೆ ನಮಗೂ ತುಂಬ ಅಂದರೆ ಖುಷಿಯಾಗುತ್ತೆ.
ఆ పెట్టుకా,
ಬಟ್ ಆದರೆ ಅವ್ನು ನಡೆಯಲ್ಲ, ಸಿಕ್ಕಾಪಟ್ಟೆ ಕಾಟ ಕೊಡ್ತಾನೆ.
ఆ పెట్టుక బిర్నా.
ಮತ್ತು ನಾವು ಬರೋದು ನೈಟ್ ಟೈಮ್ ಆಗಿರೋದ್ರಿಂದ ನೈಟ್ ಟೈಮ್ ತುಂಬ ಗಾಡಿಗಳು ಬರ್ತಾ ಇರುತ್ತೆ, ರೋಡ್ ಕೂಡ ಚೆನ್ನಾಗಿಲ್ಲ, ಅದು ಮೇಯ್ನ್ ರೋಡಲ್ಲಿ ಬೇರೆ ನಾವು ಬರ್ತಾ ಇರ್ತೀವಿ.
అప్పు ఆ పెట్టుకమ్మా.
ಸೊ ಅದಕ್ಕೆ ಅದು ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ನಾವು ಅವನ್ನ ಎಲ್ಲೂ ಇಳಿಸಲ್ಲ. ನಾನು ಸ್ವಲ್ಪ ಹೊತ್ತು ಎತ್ಕೊಳ್ತೀನಿ, ನನ್ನ ಹಸ್ಬೆಂಡ್ ಸ್ವಲ್ಪ ಹೊತ್ತು ಎತ್ಕೊಳ್ತಾರೆ. ಈಗ ನೋಡಿ ಆಲ್ಮೋಸ್ಟ್ ಹಾಫ್ ಕೇಕ್ ಅಷ್ಟು ಕಂಪ್ಲೀಟ್ ಮಾಡಿದ್ದಾನೆ. ಅವನಿಗೆ ಸ್ವೀಟ್ಸ್ ಅಂದರೆ ಸ್ವಲ್ಪ ಇಷ್ಟ, ಸೊ ಅದಕ್ಕೆ ನಾವು ಏನು ಅಂದರೆ ಯಾವಾಗಾದ್ರೂ ಒಂದು ಸಲ ಕೊಡಿಸ್ತೀವಿ ಅಷ್ಟೇ. ಸೊ ಹೀಗೆ ನಾವಿಬ್ಬರು ಒಂದು ಸ್ವಲ್ಪ ಸ್ವಲ್ಪ ದೂರ ಎತ್ಕೊಂಡು ಮನೆಗೆ ಬಂದ್ವಿ. ನಾನು ತ್ರೀ ಡೇಸ್ ಚಾಲೆಂಜ್ ತಗೊಂಡಾಗ ನಾನು ಇದ್ದಿದ್ದು eighty four point seven zero, ನೋಡಿ ಇಲ್ಲೇ ನೋಡ್ತಾ ಇರ್ಬೋದು. ಸೊ ಇವಾಗ ನಾನು eighty two point nine five ಇದ್ದೀನಿ, ಅಂದರೆ almost two K Gs complete ಆಗಿದ್ದೀನಿ. ನೋಡಿದ್ರಲ್ವ ಗೈಸ್ ನನ್ನ ಒಂದು weight loss result three ಡೇಸಲ್ಲಿ ನಾನು ಎಷ್ಟು ಕಡಿಮೆ ಆಗಿದ್ದೀನಿ ಅಂತ. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.